ಹುಡುಗರ ಬರ್ರ ಇಲ್ಲಿ,
ಏನಪ್ಪ?
ನೋಡಿಲ್ಲಿ, ನೋಡಿದೆ ಇದು
ಹ್ಞೂ.
ಎರೆಹುಳು ಅಂತ. ಇದು ಆವಲ್ಲ ಆವಲ್ಲ ಎರೆಹುಳ ಅಂದರೆ ಇದು ರೈತನ ಮಿತ್ರ.
ಆವ ಏನು ಹಿಂಗೈತಿದು? ಹ್ಞೂ
ಈಗ ವ್ಯವಸಾಯ ಯಾರು ಮಾಡ್ತೀರಿ, ರೈತರು ಯಾರಿದ್ದಾರೆ ಅವ್ರಿಗೆ ಮಿತ್ರ ಇದು.
ಹ್ಞೂ
ಮಿತ್ರ ಅಂದ್ರೆ ಏನು ಹೇಳು? ಫ್ರೆಂಡ್ ಅಂತ.
ಫ್ರೆಂಡ್.
ರೈತನ ಫ್ರೆಂಡು, ಫಾರ್ಮರ್ ಫ್ರೆಂಡ್ ಅಂತ ನಿಮಗೆ ಇಂಗ್ಲೀಷಲ್ಲಿ ಅರ್ಥ ಆಗ್ಬೇಕಂದ್ರೆ.
ಹ್ಞೂ ಹ್ಞೂ
ನೋಡಿ, ಇದು ಕಟ್ ಮಾಡಿದ್ರೂ ಸಹ ಇನ್ನೊಂದು ಆಗುತ್ತೆ. ಇದು ಇದು ಎರಡು ಎರಡು ಪೀಸ್ ಆಗೈತೆ. ಇದು ನನ್ನ ಗುದ್ಲಿಲಿ ತೆಗಿಬೇಕಾದ್ರೆ ಎರಡು ಹಾಕೋಗಿತ್ತು.
ಹಾಂ ಹಾಂ.
ಬಟ್ ಇದು ತಿರ್ಗಾ ಬೆಳೆಯುತ್ತೆ, ಇದೇ ಥರ ಇದು ಆಗ್ಬಿಡುತ್ತೆ. ಇದು ಭೂಮಿ ಒಳಗೆ ಬಿಟ್ಬಿಡೋಣ.
ಮತ್ತೆ ಅದಕ್ಕೆ ಮುಖ ಹೇಗಿದೆ?
ಮುಖ ಏನು ಇರಲ್ಲಪ್ಪ, ಸಸ್ತನಿ ಅಂತಾರೆ ಇದನ್ನು. ಅಂದರೆ ಈಗ ನಾವು ಈ ಭೂಮಿ ಮೇಲೆ ಈ ಉತ್ತುಬಿಟ್ಟು ನಾವು ಬಿತ್ತನೆ ಮಾಡೋದು, ಹೊಲ ಮಾಡೋದೆಲ್ಲ ಮಾಡ್ತೀವಿ.
ಹ್ಞೂ ಹ್ಞೂ ಹಾಂ ಹಾಂ
ಉಳ್ಳೇಬೇಕಲ್ಲ ಹೊಲ ಮಾಡೋಕ್ಕೆ. ಅದೇ ಥರ ಇದು ಇನ್ನರ್ ಕಲ್ಟಿವೇಷನ್ ಅಂದರೆ ಒಳಗಡೆ ಭೂಮಿ ಉಳುಮೆ ಮಾಡುತ್ತೆ. ಇದು ಅಷ್ಟು ಕೆಪಾಸಿಟಿ ಇರುತ್ತೆ.
ಹಾಂ
ನೋಡೋಕ್ಕೆ ಇಷ್ಟು ಚಿಕ್ಕದಾಗಿದೆ, ಅದು ಭೂಮಿ ತಳಕ್ಕೆ ಹದಿನೆಂಟು ಸಲ ಹೋಗುತ್ತೆ ಭೂಮಿ ಕೆಳಗಡೆ.
ಹ್ಞೂ. ಹದಿನೆಂಟು ಸಲ.
ಹಾಂ, ಒಂದು ಎಂಬತ್ತಡಿ ಅರವತ್ತಡಿ ಎಂಬತ್ತಡಿ ತನಕ ಕೆಳಗಡೆ ಹೋಗಿ ಮತ್ತು ಪ್ರತಿ ಸಲ ಮಲ ವಿಸರ್ಜನೆಗೆ ಅಂತ ಮೇಲಕ್ಕೆ ಬರುತ್ತೆ. ದಿನಕ್ಕೆ ಹದಿನೆಂಟು ಸಲ ಮೇಲಕ್ಕೆ ಬಂದು ಮಲ ವಿಸರ್ಜನೆ ಅಂದರೆ ಈ ವಾಶ್ರೂಮ್ ಹೋಗ್ತೀರಲ್ಲ ಲೆಟ್ರಿನ್ ಮಾಡೋಕ್ಕೆ, ಅದು ಮಾಡೋದು ಭೂಮಿ ಮೇಲೆ ಬಂದೇ ಮಾಡೋದು ಇದು.
ಹ್ಞೂ ಹ್ಞೂ
ಇದು ಅಂದರೆ ಈ ಭೂಮಿಲಿ ಏನೇ ಗೊಬ್ಬರ ಪೋಷಕಾಂಶ ಇದ್ದರೂ ತಾಮೊಂದು ಮೇಲ್ಗಡೆ ಗಿಡಕ್ಕೆ, ನಮ್ಮ ರಾಗಿ ಬೆಳೆಗೆ ಎಲ್ಲದಕ್ಕೂ ಕೊಡುತ್ತಿದು.
ಹ್ಞೂ.
ಅದಕ್ಕೆ ಇದನ್ನು
ಮತ್ತೆ ಅದಕ್ಕೆ ಏನು ಕಾಣಿಸಲ್ವಲ್ಲ, ಅದು ಹೆಂಗೆ ಹಾಕುತ್ತೆ?
ಅದ್ರ ಕೆಲಸನೇ ಅದಪ್ಪ ಅದು. ಈಗ ನಿನ್ನ ಕೆಲಸ ಏನೋ, ನೀನು ಓದೋದು. ನಮ್ಮ ಕೆಲಸ ಏನೋ, ಕೆಲಸ ಮಾಡೋದು.
ಹ್ಞೂ.
ಅಮ್ಮನ ಕೆಲಸ ಏನೋ. ಈಗ ಹಂಗೆ ಒಬ್ಬೊಬ್ರ ಕೆಲಸ ಒಂದೊಂದು ಥರ ಇರುತ್ತಲ್ಲ, ಇದ್ರ ಕೆಲಸ ಅದೇ ಅದು.
ಕೆಡೆ ಹೋಗ. ಹ್ಞೂ ಹ್ಞೂ
ಅದ್ರ ಕೆಲಸ, ಅದ್ರ ಊಟನೂ ಭೂ ಮಣ್ಣೆ ಅಪ್ಪ.
ಹ್ಞೂ.
ಅದ್ರ ಊಟನೂ ಮಣ್ಣೆ,
ಅದು ಊಟ ಮಣ್ಣೆ ತಿನ್ನುತ್ತಾ?
ಮಣ್ಣೆ ತಿನ್ನುತ್ತೆ, ಮಣ್ಣಲ್ಲೇ ಕೆಲಸ ಮಾಡುತ್ತೆ.
ಹ್ಞೂ
ಮತ್ತು ಇದು ಮೇಲ್ಗಡೆ ಇರುವೆ ಅವು ಇವು ಏನೋ ಸಿಕ್ಬಿಟ್ರೆ ಕಚ್ಚಿ ಕಚ್ಚಿ ಸಾಯ್ಸಾಕ್ಬಿಡ್ತವೆ. ಅದಕ್ಕೆ ಇದನ್ನು ಎಲ್ಲೇ ಕಂಡ್ರೂ ಕಾಣಿಸಿದ್ರೂ ಇದನ್ನು ಭೂಮಿ ಒಳಗಡೆ ಬಿಟ್ಬಿಡ್ಬೇಕು.
ಹ್ಞೂ
ಭೂಮಿ ಒಳಗಡೆ ಹಿಂಗೆ ತೆಗೆದ್ಬಿಟ್ಟು ಬಿಟ್ಟರೆ ಒಳಗಡೆ ಹೋಗುತ್ತೆ.
ಹ್ಞೂ
ಮೇಲ್ಗಡೆ ಇದ್ದರೆ ಇರುವೆಗಳು ಅವು ಇವು ಕಚ್ಚಿಬಿಟ್ಟು ಸಾಯಿಸ್ಬಿಡ್ತದೆ. ಇದು ರೈತ ಮಿತ್ರ ಅಂತಾರೆ, ಇದು ಫಾರ್ಮರ್ ಫ್ರೆಂಡು, ಆಯಿತಾ.
ಹ್ಞೂ ಹ್ಞೂ
ಇದರಿಂದ ರೈತರಿಗೆ ಭಾಳ ಉಪಯೋಗ ಇದೆ.
ಹ್ಞೂ ಹ್ಞೂ
ಒಂದು ಗಾದೆ ಇತ್ತು ಆಗ, ಏನು ಎರೆನೆಲ್ಲ ಬಾರೆಲಿದ್ದರೂ ಬೇಸಾಯ ಮಾಡ್ಬೋದು ಅಂತ. ಅಂದರೆ ಬೆಟ್ಟದ ಮೇಲೆ ಈ ಈ ಏನು ಇದು ಎರೆಹುಳ ಬೆಟ್ಟದ ಮೇಲೆ ಇರೋಂಥ ಭೂಮಿ ಇದ್ದರೆ ಬೆಟ್ಟದ ಮೇಲೂ ಸಹ ಅಲ್ಲಿ ವ್ಯವಸಾಯ ಮಾಡಿದ್ರೆ ಭೂಮಿ ಫಲವತ್ತತೆ ಆಗಿರ್ತದೆ.
ಹ್ಞೂ
ಈಗ ಗೊಬ್ಬರ ಇವೆಲ್ಲ ಹಾಕ್ತೀವಲ್ಲ, ಇವೆಲ್ಲ ಇದ್ದರೆ ಅವೆಲ್ಲ ಹಾಕಂಗಿಲ್ಲ, ಗೊಬ್ಬರ ಉತ್ಪಾದನೆ ಮಾಡುತ್ತೆ ಇದು ಭೂಮಿ ಒಳಗೆ.
ಹ್ಞೂ ಹ್ಞೂ
ಅಷ್ಟು ಕೆಪಾಸಿಟಿ ಈ ಜೀವಿಗಿರುತ್ತೆ. ನೋಡೋಕೆ ಎಷ್ಟು ಸಣ್ಣಗಿದೆ ನೋಡು ಅಲ್ವಾ?
ಹ್ಞೂ. ಇಷ್ಟೇ ಇಷ್ಟೈತೆ.
ಹ್ಞೂ, ಇದ್ರಲ್ಲಿ ದೊಡ್ಡದು ಬರುತ್ತೆ, ಚಿಕ್ಕದು ಬರುತ್ತೆ. ಇದು ಮೀಡಿಯಮ್ ಆಗಿದೆ.
ಇಲ್ಲಿದೆ ನೋಡಿ.
ಇದು ನಾನು ಗುದ್ಲಿಲಿ ಕೆಲಸ ಮಾಡಿದ್ನಲ್ಲ, ಕಟ್ಟಾಗ್ಬಿಟ್ಟಿದೆ.
ಹ್ಞೂ.
ಅದೇನು ಅದೇನಾಗಲ್ಲ, ಮತ್ತೆ ಬೆಳ್ಕೊಳ್ಳುತ್ತದು. ಕ್ಲಿಕ್ ಆಯಿತಾ? ಇದಿಷ್ಟು ಏನು ಗೊತ್ತಾಯ್ತು? ಏನು ಕೇಳಿದ್ದು, ಏನು ಹೇಳಿದ್ದು?
ಎರೆಹುಳ
ಹಾಂ, ಇದೇನು ಕೆಲಸ, ಏನು ಕೆಲಸ ಮಾಡ್ತಿದ್ದು?
ಅದು ಹದಿನೆಂಟು ಸಲ ಭೂಮಿ ಒಳಗಡೆ ಹೋಗುತ್ತೆ, ತಿರ್ಗಾ ಮಣ್ಣ ತಗೊಂಡು ಆಚೆಗಡೆ ಬರುತ್ತೆ ಅಷ್ಟೇ ಅದು.
ಹ್ಞೂ ಹ್ಞೂ ಅಂದರೆ ಫಲವತ್ತತೆ ಭೂಮಿ ಕೆಳಗಡೆ ಏನೇ ಇದ್ದರೂ ಅದು ತೊಗೊಂಬಂದು ಮೇಲ್ಗಡೆ ಬೇರುಗಳಿಗೆ, ಗಿಡಗಳಿಗೆ ಕೊಡ್ತದೆ. ಆ ಗಿಡಗಳು ನಮಗೆ ಆಹಾರ ಕೊಡುತ್ತೆ.
ಹ್ಞೂ
ಅದಕ್ಕೆ ಇದನ್ನು ರೈತ ಮಿತ್ರ ಅಂತ ಅದಕ್ಕೆ ಹೇಳೋದು. ಮತ್ತು ಇದು ಕಚ್ಚೋದು ಏನು ಮಾಡಲ್ಲ, ತುಂಬ ಸಾಧು ಜೀವಿ ಇದು.
ಹ್ಞೂ
ನೋಡು, ಹತ್ತುತ್ತೆ ಅಲ್ವಾ?
ನಾನೊಂದ್ಸಲಿ ಎತ್ತಿಸ್ಕೊಳ್ಳ.
ನಾವು ಮುಟ್ ಹ್ಞೂ ಇಟ್ಕೊಳ್ಳಿ, ಏನಾಗಲ್ಲ ಏನಾಗಲ್ಲಪ್ಪ. ಇವೆಲ್ಲ ನಿಮ್ಗೆ ತೋರಿಸ್ಬೇಕು ಅಂತಲೇ ನಾನು ತೆಗ್ದಿದ್ದು. ಹ್ಞೂ ನೋಡು, ಹಾವು ಥರ ಅಷ್ಟೇ, ಹಾವಲ್ಲಪ್ಪ ಅದು.
ಅಪ್ಪ ಹಾವು ಥರ ಎತ್ತುತ್ತೈತೆ.
ನಮಗಿನ್ನ ತುಂಬ ಸೂಕ್ಷ್ಮ ಇದು. ಹ್ಞೂ ಇಷ್ಟೇ ಇಷ್ಟೇ ಇಷ್ಟು ಸಾಕು ಸಾಕು ಸಾಕು, ಬಿಟ್ಬೇಡ, ಅದಕ್ಕೆ ಹಿಂಸೆ ಮಾಡೋದು ಬೇಡ ಆಯಿತಾ? ನಿಮಗೆ ತೋರ್ಸೋಕ್ಕೆ ಅಂತ ಕರ್ ಏನಾಗಿಲ್ಲ ಅದಕ್ಕೆ, ಅದು ಎಕ್ಸ್ಪೆಂಡ್ ಆಗ್ತಾ ಇರುತ್ತೆ.
ಅಲ್ಲೇನೋ ಗಾಯ ಆಗಿದೆ.
ಭೂಮಿಗೆ ಬಿಟ್ಟರೆ ಇನ್ನೂ ದೊಡ್ಡದಾಗುತ್ತೆ ಅದು ಅಷ್ಟೇ. ಹ್ಞೂ ಹಾಕು, ತೆಗಿ, ಹಾಕ್ಬಿಡು.
ಕಡ್ಡಿಲಿ ತುತ್ತು ಮಾಡ್ತೀನಿ ಅದನ್ನ.